ನಮಸ್ಕಾರ ವೀಕ್ಷಕರೇ, ನಮ್ಮ ವಾಹಿನಿಯಲ್ಲಿ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಿರೂಪಣೆ ಮಾಡುವಂಥ ಕಾರ್ಯಕ್ರಮಗಳ ಜೊತೆ ಜೊತೆಯಲ್ಲಿ ಮನಸಾರೆ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿರುವಂಥವರನ್ನು ಕೂಡ ಕರೆಸಿ ಇಲ್ಲಿ ಮಾತನಾಡುವಂಥ ಒಂದು ಪ್ರಯತ್ನವನ್ನು ನಾವು ಆವತ್ತಿನಿಂದ ಮಾಡ್ಕೊಂಡು ಬಂದಿದ್ದೀವಿ. ಚಿತ್ರರಂಗಕ್ಕೂ ಹಾಗೂ ಮಾಧ್ಯಮಗಳಿಗೂ ಕೊಂಡಿಯಾಗಿರುವಂಥ ಒಂದು ಉದ್ಯೋಗ ಅಂದರೆ ಪಿ ಆರ್ ಒ ಅಂತ ಕರಿತೀವಿ. ಪಿ ಆರ್ ಒ ಅಂದರೆ Public ರಿಲೇಷನ್ ಆಫೀಸರ್ ಅಂತಲೂ ಕರೀತಾರೆ, ಪ್ರೆಸ್ ರಿಲೇಷನ್ ಆರ್ಗನೈಸರ್ ಅಂತಲೂ ಸಿನಿಮಾ ರಂಗದಲ್ಲಿ ಕರೀತಾರೆ. ಕೇಳೋದಕ್ಕೆ ಬಹಳ ದೊಡ್ಡ ಹುದ್ದೆ ಅಂತ ಅನಿಸುತ್ತೆ, ಆದರೆ ಆ ಕೆಲಸ ಮಾಡೋರಿಗೆ ಗೊತ್ತು ಆ ಕೆಲಸದ ಕಷ್ಟ ಏನಿದೆ ಅನ್ನೋದು. ಅದರ ಒಳಗು ಹೊರಗುಗಳನ್ನು ಇವತ್ತು ವೀಕ್ಷಕರಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ದಶಕಗಳ ಕಾಲ ಪಿ ಆರ್ ಒ ಕೆಲಸ ಮಾಡಿಕೊಂಡು ಬಂದಿರುವಂಥ ಒಬ್ಬ ಹಿರಿಯರು ಹರೀಶ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತಿಗೂ ಆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಹರೀಶ್ ಅವರಿಗೆ.
ನಮಸ್ಕಾರ.
ಹರೀಶ್ ಅವರೇ, ನೀವು ಸುಮಾರು ನಾಲ್ಕು ದಶಕಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀರಾ ಪಿ ಆರ್ ಒ ಕೆಲಸ.
ಹಾಂ, ಹೌದು ಹೌದು ಹೌದು.
ನಿಮ್ಮಂಥ ಹಿರಿಯರಿಂದ ಇವತ್ತು ಆ ಕೆಲಸದ ಬಗ್ಗೆ ಜನಕ್ಕೆ ತಿಳಿಲಿ ಅಂತ, ನಾನು ಒಬ್ಬ ಪತ್ರಕರ್ತ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನನಗೆ ಪಿ ಆರ್ ಒ ಕೆಲಸ ಗೊತ್ತು. ಆದರೆ ನಿಜವಾಗಿ ಆ ಕೆಲಸದ ಕಷ್ಟ ನಷ್ಟಗಳು ಏನಿದೆ ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಯಾಕೆಂದರೆ ಆ ಕೆಲಸ ಮಾಡೋನಿಗೆ ಗೊತ್ತು, ಆನೆಗೆ ಆನೆ ಭಾರ ಗೊತ್ತು, ಇರುವೆಗೆ ಇರುವೆ ಭಾರ ಗೊತ್ತು ಅಂತಾರಲ್ಲ ಹಾಗೆ. ಅದಕ್ಕೆ ನಿಮ್ಮ ಬಾಯಿಂದಲೇ ಆ ಕೆಲಸದ ಬಗ್ಗೆ ಕೇಳೋಣ ಅಂತ.
ಆ್ಯಕ್ಚುಲಿ ಇದು ಹೇಳಬೇಕು ಅಂದರೆ ಪಿ ಆರ್ ಒ ಅಂತಂದರೆ ಅದು ಅದು ಒಂದು ಇದನ್ನು ತಿಳ್ಕೊಂಡು ಬರೋದು ತುಂಬ ಒಳ್ಳೆಯದು. ಇದು ಈ ವಿಷಯದಲ್ಲಿ ಹೇಳೋದಾದರೆ ನಾನು ನಾನು ಮುಂಚೆ ಪ್ರಜಾಮತದಲ್ಲಿ ಒಬ್ಬ ವರದಿಗಾರನಾಗಿ ಎರಡು ವರ್ಷ ಕೆಲಸ ಮಾಡಿದೆ.
ಹ್ಞೂ,
ಪ್ರಜಾಮತ ವಾರಪತ್ರಿಕೆ ಅದು ಆವಾಗ ತುಂಬ ಎಪ್ಪತ್ತರ ದಶಕದಲ್ಲಿ ತುಂಬ ಹೆಸರು ಮಾಡಿದ ಪತ್ರಿಕೆ ಅದು.
ಹೌದು ಹೌದು ಹೌದು.
ಅಂಥ ಒಂದು ಪತ್ರಿಕೆಯಲ್ಲಿ ಹಾವೆಂ ನಾಗರಾಜ್ರವರ ಕೃಪಾ ಕಟಾಕ್ಷದಿಂದ ಎರಡು ವರ್ಷ ಅಲ್ಲಿ ಬರೀ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಿದ್ದ ಇದನ್ನೇ ಸಂದರ್ಶನಗಳು ಮಾಡೋದು ಎಲ್ಲರನ್ನು, Ambarish, ಜಯಮಾಲಾ, ಬಿ ಸರೋಜಾದೇವಿ, ಹೀಗೆ ಹಲವಾರು ನಟ ನಟಿಯರನ್ನು ಸಂದರ್ಶನ ಮಾಡಿ ಆ ಒಂದು ಇದನ್ನು ಜನಕ್ಕೆ ತಲುಪಿಸ್ತಾ ಇದ್ವಿ.
ಹ್ಞೂ ಹ್ಞೂ
ನನಗೆ ಪಾಪ ಒಂದು ಫೋಟೋಗ್ರಾಫರನ್ನು ಕೂಡ ಕೊಟ್ಟಿದ್ರು, ಚಂದ್ರಶೇಖರ್ ಅಂತಂದ್ಬಿಟ್ಟು.
ಹಾಂ ಹಾಂ ಹಾಂ
ಅದು ಎರಡು ವರ್ಷ ಅಲ್ಲಿ ಕೆಲಸ ಮಾಡಿದೆ. ಆಮೇಲೆ ಒಂದು ಸತಿ ರಾಜೇಂದ್ರ ಸಿಂಗ್ ಬಾಬು ಅವರು ಸಂದರ್ಶನ ಅಂತ ಮಾಡೋಕ್ಕೆ ಹೋದಾಗ ರಾಜೇಂದ್ರ ಸಿಂಗ್ ಬಾಬು, ಇಂಥ ಒಳ್ಳೆ ಆರ್ಟಿಕಲ್ ಇಟ್ಕೊಂಡಿರೋ ನೀವು, ಬರವಣಿಗೆ ಇಟ್ಕೊಂಡಿರೋವಾಗ ಯಾತಕ್ಕೆ ಪಿ ಆರ್ ಆಗಿ ನಮ್ಗೆ ಇದಕ್ಕೆ ಕೆಲಸ ಮಾಡಬಾರ್ದು ಅಂತಂದರು.
ಹ್ಞೂ ಹ್ಞೂ ಹಾಂ ಹಾಂ
ನಮ್ಗೆ ಯಾರು ಸಾರ್ ಕೆಲಸ ಕೊಡ್ತಾರೆ ಅಂದರೆ ನಾನು ಕೊಡ್ತೀನಿ ಬನ್ನಿರಿ ಅಂತಂದ್ಬಿಟ್ಟು ಅವರೇ ಅವ್ರ ಬ್ಯಾನರಲ್ಲಿ ಸಿಂಗ್ ಬ್ರದರ್ಸ್ ಅಂತ, ಆ ಇದು ಕಲಿಯುಗ ಅಂತ, ಅದು ಹಿಂದಿನಲ್ಲಿ ಅವತಾರ ಅಂತಂದ್ಬಿಟ್ಟು ರಾಜೇಶ್ ಖನ್ನಾ ಮಾಡಿದರು.
ಹಾಂ ಹಾಂ ಹೌದು ಹೌದು
ಕನ್ನಡದಲ್ಲಿ ರಾಜೇಶ್ ಬಾಲಕೃಷ್ಣ ಇವರೆಲ್ಲ ಮಾಡಿದ್ದು, ಆರತಿ ಮಾಡಿದ ಪಿಕ್ಚರ್ ಅದು.
ಹ್ಞೂ ಹ್ಞೂ ಹೌದು.
ಆ ಪಿಕ್ಚರು ಅದು ರಾಜೇಶಿಗೆ ಸೆಕೆಂಡ್ ಇನ್ನಿಂಗ್ಸು.
ಹ್ಞೂ ಹ್ಞೂ
ಆ ಪಿಕ್ಚರಿಂದಾನೇ ನನ್ನ ಪರಿಚಯ ಆಗಿದ್ದು ಇಂಡಸ್ಟ್ರಿಗೆ. ಆಮೇಲೆ ಅವರೇನೇ ಕಂಟಿನ್ಯೂ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಇದರಲ್ಲಿ ಒಂದು ಸತಿ Ambarish ಅವರನ್ನು ಸಂದರ್ಶನ ಮಾಡೋಕ್ಕೆ ಹೋದೆ. Ambarish ಅವ್ರು ತುಂಬ, ಅಂಬರೀಷ್ಗೂ ಆವಾಗ ಪ್ರಜಾಮತಗೂ ಸ್ವಲ್ಪ ಬ್ರೇಕ್ ಆಗಿತ್ತು.
ಹ್ಞೂ ಹ್ಞೂ
ಆವಾಗ Ambarish ಅವ್ರು ಏನು ಮಾಡಿದ್ರು, ಸರಿ ಬೇಡ ಹೋಗು ಅಂತ. ಹಿಂದೆ ಒಬ್ಬರು ದ್ವಾರಕಿ ಅಂತ ಅಂದ್ಬಿಟ್ಟು ಅವ್ರು ಈಗಿಲ್ಲ, ಅವ್ರು ತೀರ್ಕೊಂಡ್ಮೇಲೆ ನಾನು ಆ ಜಾಗಕ್ಕೆ ಬಂದಿದ್ದು.
ಹ್ಞೂ ಹ್ಞೂ
ಆ ದ್ವಾರಕಿ ಅವ್ರಿಗೂ Ambarish ಅವ್ರಿಗೂ ಕ್ಲಾಶ್ ಆದಾಗ Ambarish ಅವರು ಬೇಡ ಹೋಗು, ನಿನ್ನ ಪ್ರಜಾಮತ ಕತೆ ಇದೇ ಬೇಡ ಅಂತ.
ಹ್ಞೂ ಹ್ಞೂ
ಆಮೇಲೆ ನಾನು Ambarish ಅವರನ್ನು ನಾನು ಪ್ರಜಾಮತ ಹೆಸರು ಹೇಳ್ಕೊಂಡು ಹೋದಾಗ ಒಂಥರ ರೇಗ್ಸಿದ್ರು, ಏನು ಪ್ರಜಾಮತ ನನ್ನ ಹತ್ರನೇ ಹೇಳ್ತೀಯಲ್ಲ ಅಂತ.
ಹಾಂ ಹಾಂ
ಅಣ್ಣ ಸರ್ ನೀವು ಒಂದು ಅಪಾಯಿಂಟ್ಮೆಂಟ್ ಕೊಡಿ, ಆಮೇಲೆ ನಾನು ಮಾತಾಡ್ತೀನಿ ಅಂತಂದ್ಬಿಟ್ಟು. ಸರಿ ನಾಳೆ ಬೆಳಗ್ಗೆ ಬಾ ಎಂಟು ಗಂಟೆಗೆ ಅಂತ ಅವರು ವುಡ್ಲ್ಯಾಂಡ್ಸ್ ಹೋಟೆಲಲ್ಲಿ ನಾನ್ನೂರ ಹನ್ನೆರಡರ ರೂಮ್ ನಂಬರ್ ನಾನ್ನೂರ ಹನ್ನೆರಡರಲ್ಲಿ ಇದ್ದವರು ಪ ನಾ ಬೆಳಗ್ಗೆಗೆ ಅಪಾಯಿಂಟ್ಮೆಂಟ್ ಕೊಟ್ಟರು.
ಹ್ಞೂ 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 ಹ್ಞೂ
ಬೆಳಗ್ಗೆ ಹೋದ್ವಿ, ಇಂಟರ್ವ್ಯೂ ಮುಗಿಸ್ಕೊಂಡೆ.
ಹ್ಞೂ
ಮುಂದಿನ ವಾರ ಅವ್ರಿಗೆ ಪತ್ರಿಕೆನೂ ತೊಗೊಂಡೋಗಿ ಕೊಟ್ಟೆ. ತಪ್ಪು ತೊಗೊಂಡೋಗಿ ಕೊಟ್ಟಿದ್ದ ಸಂತೋಷಕ್ಕೆ ಅವ್ರು ತಬ್ಕೊಂಡು ಏನು ಬೇಕು ಕೇಳು ಅಂತಂದರು.
ಹ್ಞೂ ಹ್ಞೂ
ಏನು ಬೇಡ ನನಗೆ ಅಷ್ಟೇ, ನೀವು ಅಪಾಯಿಂಟ್ಮೆಂಟ್ ಕೊಟ್ಟಲ್ಲ ಅದೇ ನನಗೆ.
ಹ್ಞೂ
ಆ ಒಂದು ಇದನ್ನು ಅವ್ರು ಕೊನೆವರೆಗೂ, ಅವ್ರ ಕೊನೆ ಉಸಿರೋರ್ಗು ಅವರು ಮರೀಲಿಲ್ಲ.
ಹ್ಞೂ ಹ್ಞೂ
ಆ ಒಂದು ಇದರಲ್ಲಿ ಅವರು ಕೆಲವೊಂದು ಪಿಕ್ಚರ್ಗಳು ನಾನು ತುಂಬಾ ಪಾಪ ಸಪೋರ್ಟ್ ಮಾಡೋರು.
ಹ್ಞೂ
ಪಿ ಆರು ಯಾರು ಹರೀಶನ್ ಇಟ್ಕೊ ಅಂತಂದ್ಬಿಟ್ಟು. ಅಷ್ಟು ಒಳ್ಳೆಯ ಇದು. Ambarish ಅಂತ ಒಬ್ಬ ಹಾರ್ಟ್ಲಿ ವ್ಯಕ್ತಿನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅಷ್ಟು ಒಳ್ಳೆಯ ವ್ಯಕ್ತಿ. ಆ ಥರ ಇವರನ್ನ ಹಿಂದೆ ನೋಡಿಲ್ಲ, ಮುಂದೆ ನೋಡೋದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಂಟೈರ್ ವರ್ಲ್ಡ್, ಪ್ರಪಂಚದ ಎಲ್ಲ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದ ವ್ಯಕ್ತಿ ಅಂದರೆ ಅದು Ambarish ಒಬ್ಬರೇ.
ಹ್ಞೂ ಹ್ಞೂ
ಯಾವ ರಾಜಕಾರಣಿನೂ ಇಟ್ಕೊಂಡಿಲ್ಲ ಅಂತ ಹೇಳ್ಬೋದು.
ಹ್ಞೂ
ಯಾವ ಕಂಟ್ರಿಗೆ ಬೇಕಾದ್ರೂ ಹೋಗಬೇಕು ಅಂದರೆ Ambarish ಹತ್ರ ಒಂದು ಫೋನ್ ಹಾಕ್ಸ್ರೆ ಸಾಕು, ಏರ್ಪೋರ್ಟಲ್ಲಿ ಅಲ್ಲಿ ಜನ ಬಂದು ಪಿಕ್ ಮಾಡೋರು.
ಹಾಂ
ಅಷ್ಟರ ಮಟ್ಟಿಗೆ ಇತ್ತು. ಇವತ್ತಿನ ದಿವಸ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಕಂಪ್ನಿಗಳೇನಾದ್ರು ಇದೆ ಅಂತಂದರೆ ಅದು ಒನ್ ಅಂಡ್ ಓನ್ಲಿ Ambarish ಅವ್ರ ಕಾರಣದಿಂದ.
ಹ್ಞೂ
Ambarish ಅವರು ಅವಾಗ ಎಸ್ ಎಂ ಕೃಷ್ಣನೆಲ್ಲ ಕರ್ಕೊಂಡೋಗಿ, ಅವಾಗ ಮುಖ್ಯಮಂತ್ರಿ ಆಗಿದ್ರು ಎಸ್ ಎಂ ಕೃಷ್ಣ, ಅವರನ್ನು ಕರ್ಕೊಂಡೋಗಿ ಎಲ್ಲ ದೇಶಗಳಿಗೂ ನೀವು ಇದು ಕೊಡಿ, ಆಫರ್ ಕೊಡಿ, ಅವರು ಬಂದು ಇದು ಮಾಡ್ತಾರಂತೆ ಎಲ್ಲರ ಹತ್ರನೂ ಇದು ಮಾಡಿ ಆವಾಗ ಸಾಫ್ಟ್ವೇರ್ ಕಂಪ್ನಿಗಳೆಲ್ಲ ಇಲ್ಲಿ ಬೆಂಗಳೂರಲ್ಲಿ ಇದಾಗಿದ್ದು.
ಹ್ಞೂ ಹ್ಞೂ ಹಾಂ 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 ನೋಡಿ, ಎಷ್ಟೋ ಜನಕ್ಕೆ ಈ ವಿಚಾರ ಗೊತ್ತೇ ಇಲ್ಲ.
ಹ್ಞೂ ಇದು ಗೊತ್ತೇ ಇಲ್ಲ. ಆ ಥರದ್ದು ಒಂದು Ambarish ಅವರು ಯಾವತ್ತೂ ಅಷ್ಟೇ. ಅವರು ಹೇಳಬೇಕು ಅಂದರೆ ಕೆಲವೊಂದು ಇದಂತ ಒಂದು ಸತಿ ಡಾಕ್ಟರ್ Raj Kumar ಅವರು Ambarish ಅವ್ರಿಗೆ ಸುಮ್ಮನೆ ಈ ಹೋಟೆಲು ಅಲ್ಲಿ ಇಲ್ಲಿ ನಾವುಗಳು ಮೀಟಿಂಗ್ ಮಾಡೋದು ಅದೆಲ್ಲ ಚೆನ್ನಾಗಿಲ್ಲ, ಒಂದು ಇದಕ್ಕೊಂದು ಆಫೀಸ್ ಬೇಕು ರೀ Ambarish ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಅದಕ್ಕೇನಣ್ಣ ಮಾಡೋಣ ಅಂತಂದವರು ಆ ಒಂದು ಇದರಲ್ಲೇನೇ ಸ್ವಲ್ಪ ದಿವಸ ಸೈಟ್ಗೋಸ್ಕರ ಹುಡುಕ್ತಾಯಿದ್ರು.
ಹ್ಞೂ
ಸೈಟ್ ಆಮೇಲೆ ಮಕ್ಕಳು ಕೊಟ್ಟ ಹತ್ರ ಸೈಟ್ ಇದೆ ಅಂತ ಗೊತ್ತಾಯ್ತು ಅವ್ರಿಗೆ. ಸೈಟ್ ಇದಾಗಿ ಆವಾಗ ಆಪ್ರೇಷನ್ ಆಗಿತ್ತು.
ಹ್ಞೂ
ಆ ಜೆ ಎಚ್ ಪಟೇಲು ಮುಖ್ಯಮಂತ್ರಿಗಳಾಗಿದ್ದರು. ತಕ್ಷಣ ಇವರು ಆ ಸೈಟ್ ನನಗೇ ಬೇಕು, ನಾನು ಕಲಾವಿದರ ಸಂಘ ನಾನು ಕಟ್ಟಬೇಕು ಅಂಥೇಳಿ ಆವಾಗ ಅವರೇನೇ ಇದು ಮಾಡಿ ಎನ್ ಆರ್ I ಫಂಡೆಲ್ಲ ಕಲೆಕ್ಟ್ ಮಾಡಿ ಪಾಪ ಆವತ್ತಿನ ದಿವಸ ಕಲಾವಿದರ ಸಂಘ ಅಂತ ಕಟ್ಟಿ Raj Kumar ಹೆಸರನ್ನೇ ಇಟ್ಟರು ಆ ಇದಕ್ಕೆ.
ಹ್ಞೂ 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 ಹೌದು. ಹ್ಞೂ
ಅದನ್ನು ಮೊನ್ನೆ Bhaskar Rao commissioner, ex ಕ police commissioner Bhaskar Rao ಕೂಡ ಎಂಥ ಪುಣ್ಯಾತ್ಮ ರೀ, ಇಷ್ಟು ದೊಡ್ಡ ಇದನ್ನು ಬೇರೆಯವರಾಗಿರೋ ನನ್ನ ಮಕ್ಳಿಗಿರಲಿ ಅಂದಿರೋರು, ಇಂಥ ಒಂದು ದೊಡ್ಡ ಪ್ರಾಪರ್ಟಿನ ಇಷ್ಟು ಕಲಾವಿದರ ಸಂಘಕ್ಕೆ ಅಂತ ಕೊಟ್ಟಿರೋರು ನಿಜವಾಗ್ಲೂ ಆತಂಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಅಂಥ ಒಂದು ಇದು.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ನನಗೆ ನಾ ಹೇಳಬೇಕು ಅಂದರೆ ಈ ಪ್ರೊಫೆಷನಿಗೆ ಬಂದಾಗ ನನಗೆ ನನಗೆ ಅಂತಲ್ಲ, ಪಿ ಆರ್ ಒ ಪ್ರಗೆ ರೆಮ್ಯುನರೇಷನ್ ಇದ್ದಿದ್ದೆ ಎರಡೂವರೆ ಸಾವಿರ ರೂಪಾಯಿ, ಬರೀ ಎರಡೂವರೆ ಸಾವಿರ ರೂಪಾಯಿ.
ಎರಡೂವರೆ ಸಾವಿರ ರೂಪಾಯಿ
ಎರಡೂವರೆ ಸಾವಿರ ರೂಪಾಯಿನ ಅದನ್ನು ನಾಲ್ಕು ಇನ್ಸ್ಟಾಲ್ಮೆಂಟು ಐದು ಇನ್ಸ್ಟಾಲ್ಮೆಂಟಲ್ಲಿ ಕೊಡೋರು.
ಕೊಡೋರು.
ಐದೈದು ರೂಪಾಯಿದು ಒಂದು ಬಂಡಲು ಆ ಥರ. ಅದನ್ನು ನಾವು ಜೋಪಾನವಾಗಿ ತೊಗೊಂಡೋಗಿ ಮನೆಗೆ ಕೊಟ್ಟು ಆ ಥರ ಇದು ಎಷ್ಟೋ ಸರ್ತಿ ಅದನ್ನೂ ಸಹ ಕೆಲವು ನಿರ್ಮಾಪಕರು ಕೊಡ್ತಾ ಇರಲಿಲ್ಲ, ಆ ಥರದ್ದೆಲ್ಲ ಆಗಿತ್ತು.
ಹಾಂ, ಕೊಡ್ತಾ ಇರಲಿಲ್ಲ.
ಅಂದರೆ ಮಾತ್ರ ನನಗೆ ಆ ಬಂದ ಹೊಸರಲ್ಲಿ ನನಗೆ ತುಂಬಾ ಒಳ್ಳೊಳ್ಳೆ ಜರ್ನಲಿಸ್ಟ್ಗಳೇ ಇದ್ದರು ಆವಾಗ್ಲೂ.
ಹ್ಞೂ
ತುಂಬ ದೊಡ್ಡ ದೊಡ್ಡ ಎಲ್ಲ M B Singh, B M Krishnaswamy.
ಹ್ಞೂ
B M Krishnaswamy ಬಂದು ನನಗೆ ಗುರುಗಳು ಅಂತ, ಪ್ರಜಾವಾಣಿ ಎಡಿಟರ್ ಆಗಿದ್ದರು ಅವರು.
ಹ್ಞೂ ಹಾಂ
ನನ್ನ ಗುರುಗಳು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಯಾಕೆ ಅಂತಂದರೆ ನನ್ನನ್ನು ಇವತ್ತಿನ ದಿವಸ ಒಂದು ಒಳ್ಳೆ ಪಿ ಆರ್ ಒ ನ್ಯೂಸ್ ಅಂದರೆ ಹೆಂಗಿರಬೇಕು, ಹೇಗೆ ಬರಿಬೇಕು ಅನ್ನೋದನ್ನು ತಿದ್ದಿ ತೀಡಿ ನನ್ನನ್ನು ಒಂದು ಬ ದೊಡ್ಡ ಇದಾಗಿ ಮಾಡಿದವರೇ ಅವರು.
ಹ್ಞೂ ಹ್ಞೂ
ಯಾವುದೇ ಒಂದು ಇದು ಅವರು ಹಿಂದೆ ವಿಜಯ್ ಚಿತ್ರಾಗೂ ಕೆಲಸ ಮಾಡ್ತಾಯಿದ್ರು. ವಿಜಯ್ ಚಿತ್ರದವರು ಕೂಡ ವೆಂಕಟೇಶ್ವರರು ನೀನು ಕೆಲಸ ಮಾಡ್ತೀನಿ ಅಂತಲೇ ನಾನು ಮ್ಯಾಗ್ಝಿನ್ ನಡೆಸ್ತೀನಿ ಅಂದರು.
ಹ್ಞೂ
ಅವ್ರು ನನಗೋಸ್ಕರ ಬೇಡ, ನಾನು ಪ್ರಜಾವಾಣಿ ಬಿಟ್ಟು, ಅದು ಪ್ರಜಾವಾಣಿನಲ್ಲಿ ರೂಲ್ಸ್ ಇದೆ ಈಗ, ಅದೆಲ್ಲ ಇನ್ನೊಂದು ಮ್ಯಾಗ್ಝಿನ್ ನಮ್ಮ ಇದು ಮಾಡಬಾರ್ದು ಅಂತಂದ್ಬಿಟ್ಟು ಅದಕ್ಕೆ ನಾನು ಮಾಡಲ್ಲ ಅಂಥೇಳಿ.
ಹ್ಞೂ ಹ್ಞೂ ಹೌದು.
ಅಷ್ಟು ಒಳ್ಳೆಯ ವ್ಯಕ್ತಿ ಅವರು. ಕ ಹೇಳಬೇಕು ಅಂದರೆ ಬಿ ಎಂ ಕೃಷ್ಣಸ್ವಾಮಿ ಬಗ್ಗೆ ಹೇಳಬೇಕು ಅಂದರೆ ಅವಾಗ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿ ಆಗಿದ್ದಾಗ ನರಸಿಂಹರಾವ್ ರಷ್ಯಾ ಪ್ರವಾಸ ಕೈಕೊಂಡ್ರು.
ಹ್ಞೂ ಹ್ಞೂ
ಆವಾಗ Karnataka ದಿಂದ one and only journalist P M ಕೃಷ್ಣಸ್ವಾಮಿನೇ ಹೋಗಿದ್ದು ಪ್ರಧಾನಮಂತ್ರಿಗಳ ಜೊತೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಥರ ಅವರು ಹೇಳಿದ ಗುರುಗಳು ಎಲ್ಲ ರೀತಿಯ ಇದು ಸ ನಾರಾಯಣ ಸ್ವಾಮಿ ಆಗ್ಬೋದು, ಸೀತಾರಾಮ್ ಆಗ್ಬೋದು, ಅವಾಗೆಲ್ಲ ರಾಮನ್ನು, ಇವರೆಲ್ಲ ಯಾರೂ ಇಲ್ಲ ಇವಾಗ.
ಹೌದು. ಹ್ಞೂ ಹ್ಞೂ
ನಾರಾಯಣ ಸ್ವಾಮಿನೂ ಇಲ್ಲ, ಸೀತಾರಾಮು ಇಲ್ಲ, ರಾಮನ್ನವರು ಇಲ್ಲ, ಬಿ ಎಂ ಕೃಷ್ಣಸ್ವಾಮಿನೂ ಇಲ್ಲ, ಎಂ ಬಿ ಸಿಂಗು ಇಲ್ಲ.
ಹ್ಞೂ ಹೌದು.
ಎಲ್ಲ ಏನಂದರೆ ಅವರೆಲ್ಲ ದೊಡ್ಡ ಇದು ಅಷ್ಟು ಇದು ಮಾಡಿ ಅವರು ಸಪೋರ್ಟ್ ಮಾಡಿದ್ದಕ್ಕೆ ನಾನು ಯಾವುದೇ ಒಂದು ನ್ಯೂಸ್ ಮಾಡಿದ್ರೆ ಬೇರೆ ಪೇಪರ್ ಆಫೀಸ್ಗಳಲ್ಲಿ ಇದೆಲ್ಲ ನಿಮ್ಗೆ ಹೆಂಗ್ರಿ ಗೊತ್ತು ನ್ಯೂಸು ಅಂತ ಕೇಳೋರು.
ಹ್ಞೂ
ಅಷ್ಟು ಚೆನ್ನಾಗಿ ಇದಾಗೋದು.
ಹಾಂ ಹಾಂ ಹಾಂ
ಒಂದು ಇದರಲ್ಲಿ ನಿಜವಾಗ್ಲೂ ಹೇಳಬೇಕು ಅಂದರೆ ಆವಾಗ ಎರಡೂವರೆ ಸಾವಿರ ರೂಪಾಯಿ ಏನಂತಂದರೆ ಯಾವುದೇ ಕಾರಣಕ್ಕೂ ಪ್ರೆಸ್ ಮೀಟ್ ಅಂತಂದರೆ ಎರಡೋ ಮೂರೋ ಪ್ರೆಸ್ ಮೀಟ್ ಮಾಡೋರು.
ಹ್ಞೂ ಹ್ಞೂ
ಆದರೆ ಆ ಪ್ರೆಸ್ ಮೀಟ್ ಕೂಡ ಅಷ್ಟೇ ನೀಟಾಗಿ ಆಗೋದು. ಯಾವುದೇ ಯಾವ ಎಲ್ಲ ಹಿರಿಯ ಪತ್ರಕರ್ತರುಗಳೇ ಬರೋರು, ಯಾವುದೇ ಅಂತ ಕಿರಿಕಿರಿ ಅನ್ನೋದು ಆ ಥರದ್ದೆಲ್ಲ ಇರಲಿಲ್ಲ.
ಹಾಂ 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 ಹ್ಞೂ ಹೌದು.
ಆಮೇಲೆ ಕ್ವಶನ್ ಕೇಳೋರು ಅಷ್ಟೇ ಇದಾಗಿದ್ದರು. ಆದರೆ ಇವತ್ತಿನ ದಿವಸ ಜರ್ನಲಿಸಮ್ ಅನ್ನೋದು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಯಾರು ಅಂಥ ದೊಡ್ಡ ಪಿಕ್ಚರೇ ಪ್ರೆಸ್ ಮೀಟ್ ಆದ್ರೂ ಕ್ವಶನ್ ಕೇಳೋರೇ ಇದ್ದಿರಲ್ಲ.
ಹ್ಞೂ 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 ಇರಲ್ಲ.
ಕ್ವಶನ್ ಕೇಳೋರೆಲ್ಲ ಎಲ್ಲಿ ಹೋದ್ರು ಅಂತ ನಾವೇ ಕ್ವಶನ್ ಮಾಡ್ಕೋಬೇಕು, ಆ ಮಟ್ಟಕ್ಕೆ ಆಗ್ಬಿಟ್ಟಿದೆ ಈಗ ಜರ್ನಲಿಸಮ್ ಅನ್ನೋದು.
<laughs> ಹ್ಞೂ ಹ್ಞೂ ಕ್ವಶನ್ ಕೇಳಬೇಕಾದ್ರೆ ಅವ್ರಿಗೆ ಗೊತ್ತಿರ್ಬೇಕಲ್ಲ
ಈ ಹ್ಞೂ ಆದರೆ ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ಲು ಕೊಡೋದಾದರೆ, ಹಿಂದೆ ಒಂದು ಸರಿ ಒಂದು ದೊಡ್ಡ ಪತ್ರಿಕೆಯಲ್ಲಿದ್ದ ಒಂದು ಲೇಡಿ ಜರ್ನಲಿಸ್ಟು, ಸರ್ ನೀವು ಇಷ್ಟೆಲ್ಲ ಮಾತಾಡ್ತಿಲ್ಲ, ರಾಜ್ಕುಮಾರ್ ಅವ್ರು ಇನ್ನೂರು ಏಳು ಪಿಕ್ಚರ್ ಮಾಡಿದ್ದಾರೆ ಅಂದ್ರಿ, ನಿಜವಾಗ್ಲೂ ಅವ್ರು ಇನ್ನೂರು ಏಳು ಪಿಕ್ಚರ್ ಮಾಡಿದಾರಾ ಅಂತನು.
ಹ್ಞೂ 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 ಹ್ಞೂ
ಮಾಡಿದಾರಮ್ಮ, ಮಾಡದೆ ಆ ಥರ ಎಲ್ಲ ಸುಮ್ಮ ಸುಮ್ಮನೆ ಯಾರು ಹಾಕ್ಕೊಳ್ಳಲ್ಲ. ಅದು ನೀನು ರಾಜ್ಕುಮಾರ್ ಬಗ್ಗೆ ಕೇಳ್ತಾ ಇದ್ದೀರಲ್ಲ ಮೇಡಮ್ ನೀವು, ಅದು ತಪ್ಪದು.
ಹಾಂ
ರಾಜ್ಕುಮಾರ್ ಆ ಥರ ಎಲ್ಲ ಜನಗಳಿಗೆ ತಪ್ಪು ದಾರಿಗೆ ಎಳೆಯುವಂಥ ಕೆಲಸ ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ.
ಹಾಂ
ಆ ಥರ ಇಲ್ಲಿ ಏನು ಅಂತಂದರೆ ಜರ್ನಲಿಸ್ಟ್ ಜರ್ನಲಿಸಮ್ ಒಳ್ಳೆ ಇದನ್ನು ನಾನು ಯಾ ಪ್ರತಿಯೊಬ್ಬ ಹೊಸ ಜರ್ನಲಿಸ್ಟ್ ಬಂದಾಗಲೂ ನಾನು ಅದನ್ನೇ ಅನ್ನೋದು.
ಹ್ಞೂ
ಕನ್ನಡ ಚಿತ್ರರಂಗದ ಬಗ್ಗೆ ಬುಕ್ಗಳೆಲ್ಲ ಇದೆ, ಓದಿ ತಿಳ್ಕೊಂಡು ಜನ್ ಜನರಲ್ ನಾಲೆಜ್ ಇಂಪ್ರೂವ್ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಕ್ವಶನ್ ಕೇಳೋದಕ್ಕೂ ಒಂದು ಇದಿರತ್ತೆ ಅಂತ.
ಹ್ಞೂ ಹೌದು,
ಏನಂತಾರೆ, ಒಂದು ಕಿವಿನಲ್ಲಿ ಕೇಳಿ ಇನ್ನೊಂದು ಕಿವಿನಲ್ಲಿ ಬಿಟ್ಟುಬಿಡ್ತಾರೆ. ಅದು ಯಾರು ಸೀರಿಯಸ್ ಆಗಿ ಅದು ಇದು ಮಾಡೋದಿಲ್ಲ.
ಬಿಟ್ಬಿಡ್ತಾರೆ.
ಆ ಇದರಿಂದ ಅದು ಏನಾಗ್ಬಿಡತ್ತೆ ಅಂತಾರೆ, ಯಾರಿಗೂ ಆ ಒಂದು ಇದಿಲ್ಲ.
ಹ್ಞೂ
ಇವತ್ತಿನ ದಿವಸ ನಾವು ಒಬ್ಬ ಆರ್ಟಿ ಎಂಥ ದೊಡ್ಡ ಆರ್ಟಿಸ್ಟ್ ಬಂದ್ರೂ ಮೈನಸ್ ಅನ್ನೋ ಥರನೇ ಆಗ್ಬಿಡುತ್ತೆ. ಎಂತೆಂಥ ಸೂಪರ್ ಸ್ಟಾರ್ ರಜನಿಕಾಂತ್ ಆಗ್ಬೋದು, ಅಮಿತಾಬ್ ಬಚ್ಚನ್, ಯಾರೇ ಬಂದ್ರೂ ಅವ್ರು ಇವತ್ತಿನ ದಿವಸ ಕ್ವಶನ್ ಕೇಳೋ ಅಂಥ ಇವ್ರುಗಳೇ ಇಲ್ಲ ಯಾರೂ.
ಹ್ಞೂ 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 ಹ್ಞೂ
ಯಾರಾದರೂ ಅದೇ ಇಂಥವ್ರು ಬಂದಾಗ ಈ ಟೈಮ್ಸ್ ಆಫ್ ಇಂಡಿಯಾನೋ ಡೆಕ್ಕನ್ ಹೆರಾಲ್ಡ್ ಈ ಥರದವ್ರು ಬ ಬಂದರೆ ಅವ್ರುಗಳು ಸ್ವಲ್ಪ ಕ್ವಶನ್ ಕೇಳ್ತಾರೆ.
ಹಾಂ,
ಇಲ್ಲ ಅಂತಂದರೆ ಯಾರು ಕ್ವಶನ್ ಕೇಳೋರೇ ಇಲ್ಲ.
ಪ್ರಿಪರೇಷನ್ ಇಲ್ಲ. ಹ್ಞೂ
ಪ್ರಿಪ್ರೇಷನ್ ಅನ್ನೋದು ಮೈನಸ್ ಆಗೋಗ್ಬಿಟ್ಟಿದೆ.
ಹ್ಞೂ ನೀವು ಕಲಿಯುಗ ಸಿನಿಮಾಗೆ ಪಿ ಆರ್ ಒ ಆಗಿ ಕೆಲಸ ಶುರು ಮಾಡಿದ್ರಲ್ಲ, ಆಗ ನಿಮಗೆ ಈ ಪಿ ಆರ್ ಒ ಕೆಲಸ ಎಷ್ಟರ ಮಟ್ಟಿಗೆ ಗೊತ್ತಿತ್ತು?
ಹ್ಞೂ ಹೌದು.
ಯಾವ ರೀತಿಯಲ್ಲಿ ಕಲ್ತ್ಕೊಂಡು ಹೋದ್ರಿ ಮುಂದೆ?
ಇದು ಏನು ಅಂತಲೇ ನಾನು ಒಂದು ಹೇಳೋದಾದರೆ, ನಾನು ಈ ಪ್ರಜಾಮತದಲ್ಲಿ ಕೆಲಸ ಮಾಡೋವಾಗ ನಾನು ಈ ಪಿ ಆರ್ ಒ ಕೆಲವು ಮುಂಚೆ ನಾನು ಪ್ರೊಡ್ಯೂಸರ್ಸ್ಗಳನ್ನೆಲ್ಲ ಪರಿಚಯ ಮಾಡಿಕೊಂಡೆ ಗಾಂಧಿನಗರದಲ್ಲಿ.
ಹಾಂ ಹಾಂ ಹಾಂ
ಈ ಪ್ರೊಡ್ಯೂಸರ್ಸ್ಗಳನ್ನೆಲ್ಲ ಹೆಂಗೆ ಅಂದರೆ ಹೋದ ತಕ್ಷಣ ನಾನೇನು ಪರಿಚಯ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ.
ಹ್ಞೂ
ಈ ಆಲ್ ಇಂಡಿಯಾ ರೇಡಿಯೋದಲ್ಲಿ ಒಂದು ಸ್ಕೀಮ್ ಇತ್ತು.
ಹ್ಞೂ
ಏನಂತಾರೆ, ಅವರು ಚಲನಚಿತ್ರ ಗೀತೆಗಳನ್ನು ಹಾಕ್ತಾರಲ್ಲ, ಚಲನಚಿತ್ರ ಗೀತೆಗಳು ಬ್ರಾಡ್ಕಾಸ್ಟ್ ಆದಾಗ ಒಂದು ಸಾಂಗ್ಗೆ ಎರಡೂವರೆ ರೂಪಾಯಿ ರಾಯಲ್ಟಿ ಕೊಡೋ, ಒಂದು ಪ್ಲೇಗೆ ಒಂದು ಹಾಡು ಒಂದು ಸತಿ ಹಾಕಿದ್ರೆ ಎರಡೂವರೆ ರೂಪಾಯಿ ರಾಯಲ್ಟಿ ಅಂತ ಅವ್ರಿಗೆ ಕೊಡೋರು ಈ ಪ್ರೊಡ್ಯೂಸರ್ಗೆ.
ಹ್ಞೂ ಹ್ಞೂ ಹಾಂ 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 ಪ್ರೊಡ್ಯೂಸರ್ಗೆ.
ಅದಕ್ಕೆ ಅಗ್ರಿಮೆಂಟ್ ಅನ್ನೋದಾಗಬೇಕಾಗಿತ್ತು.
ಹಾಂ ಹಾಂ
ಆ ಅಗ್ರಿಮೆಂಟ್ ಅನ್ನೋದು ನಾನು ಕ ಆಲ್ ಇಂಡಿಯಾ ರೇಡಿಯೋದಲ್ಲಿ ಫಾರಮ್ ತೊಗೊಂಡೋಗಿ ಆ ಪ್ರೊಡ್ಯೂಸರ್ಸ್ ಹತ್ರ ಫಿಲಪ್ ಮಾಡಿಸಿ ಆ ಅಗ್ರಿಮೆಂಟೆಲ್ಲ ಮಾಡಿ ತಿರ್ಗಾ ಆಲ್ ಇಂಡಿಯಾ ರೇಡಿಯೋ ಕೊಟ್ಟು ಆಮೇಲೆ ಅವ್ರಿಗೆ ಎರಡು ಡಿಸ್ಕ್ ರೆಕಾರ್ಡ್ ಹಿಂದೆ ಡಿಸ್ಕ್ ಬರ್ತಾಯಿತ್ತಲ್ಲ, ಆ ಡಿಸ್ಕ್ ಕೊಡ್ತಾಯಿದ್ವಿ.
ಹಾಂ ಹಾಂ ಹ್ಞೂ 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 ಡಿಸ್ಕೋ. ಹಾಂ
ಅದು ಟೆ ಆ ಒಂದು ಇದನ್ನು ನನಗೆ ಟೋಟಲಿ ಅದು ಹಾಗೇ ರಿಲೇಷನ್ಶಿಪ್ಪು ಬೆಳೀತು. ಈ ಒಂದು ರಿಲೇಷನ್ಶಿಪ್ ಬೆಳೆದಾಗ್ಲೇ ನನಗೂ ಡಾಕ್ಟರ್ ರಾಜ್ಕುಮಾರ್ ಕಂಪ್ನಿಗೆ ಹೋದಾಗಲೂ ಅಲ್ಲೂ ಇದೇ ಥರ ಇದಾಯಿತು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ನನಗೆ ಡಾಕ್ಟರ್ ರಾಜ್ಕುಮಾರ್ ಅಳಿಯ, ಆಮೇಲೆ ಪಾರ್ವತಮ್ಮ ಅವರ ತಮ್ಮ ಎಸ್ ಎ ಗೋವಿಂದರಾಜ್ ಪರಿಚಯ ಆದರು.
ಹ್ಞೂ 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 ಹ್ಞೂ
ಎಸ್ ಎ ಗೋವಿಂದರಾಜ್ ಒಂದು ಸತಿ ಕೇಳಿದೆ, ಏನು ಸರ್ ಈ ಥರ ನಿಮ್ಮ ಕಂಪ್ನಿನಲ್ಲೂ ಒಂದು ಕೆಲಸ ಮಾಡಬೇಕು ಅಂತ ಆಸೆ ಇದೆ ನನಗೆ ಹಾಗೆ ಅಂತ.
ಹ್ಞೂ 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 ಹ್ಞೂ
ಅದಕ್ಕಿದ್ದಿದ್ದು ಅವರಂದರು, ನೋಡೋಣಪ್ಪ ಯಾವುದಾದ್ರೂ ಬಂದಾಗ ಹೇಳ್ತೀನಿ ಅಂತಂದು.
ಹ್ಞೂ
ಆಮೇಲೆ ಮಾರನೇ ದಿವಸ ಹೋದೆ, ಒಂದು ಕೆಲಸ ಮಾಡಿ ನೀವು ದಿನ ಒಂದು ಟೂ ಅವರ್ಸ್ ಬಂದು ನಮ್ಮ ಆಫೀಸಲ್ಲಿ ಇದ್ಬಿಟ್ಟು ಹೋಗಿ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಸರಿ, ರೆಗ್ಯುಲರ್ ಟೂ ಅವರ್ಸ್ ಬರ್ತಾಯಿದ್ದೆ, ಹೋಗಿ ಹೋಗಿ ಕೂತ್ಕೊಂಡು ಅಲ್ಲಿ ವಜ್ರೇಶ್ವರಿನಲ್ಲಿ ಕೂತ್ಕೊಂಡೆಲ್ಲ ಇದು ಮಾಡ್ತಾಯಿದ್ದೆ.
ವಜ್ರೇಶ್ವರಿ. ಹ್ಞೂ ಹ್ಞೂ
ಆಮೇಲೆ ಒಂದು ದಿವಸ ಏನು ಮಾಡಿದ್ರು, ಆಯಿತು ನಾನು ಹೊರಡ್ತೀನಿ ರೀ ಹರೀಶ್, ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಏರ್ಲೈನ್ಸ್ ಹೋಟ್ಲಿಗೆ ಕರ್ಕೊಂಡೋದ್ರು.
ಹ್ಞೂ ಹ್ಞೂ ಹ್ಞೂ
ಏರ್ಲೈನ್ಸ್ ಹೋಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಕಾಫಿ ಕೊಡಿಸಿ, ಅವರು ನಾಳೆ ನಮ್ಮದೊಂದು ಪಿಕ್ಚರ್ ಶುರು ಆಗ್ತಾಯಿದೆ, ಆ ಪಿಕ್ಚರ್ಗೆ ನಾವು ಪತ್ರಕರ್ತರನ್ನು ಯಾರನ್ನೂ ಕರೆಯೋದಿಲ್ಲ, ನೀವೊಬ್ಬರೇ ಆ ಇದಕ್ಕೆ ಬರಬೇಕು, ಹಾಗೆ ಬಂದು ನೀವು ನ್ಯೂಸ್ ಮಾಡಿ ಇದಾಗಬೇಕು ಅಂತ.
ಹ್ಞೂ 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 ಹ್ಞೂ
ಸರಿ ಆಯಿತು ಬರ್ತೀನಿ ಸರ್, ನಾನು ನಾಳೆ ಎಂಟು ಗಂಟೆಗೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಮುಹೂರ್ತ, ಅದು ಚಾಮುಂಡೇಶ್ವರಿ Studio ಧ್ರುವ ತಾರೆ ಅಂತಂದ್ಬಿಟ್ಟು, ಅಪರಂಜಿ ಅಂತ ಅದು ನಾವೆಲ್ ಬೇಸ್ಡ್ ಪಿಕ್ಚರ್ ಅದು, ಧ್ರುವ ತಾರೆ ಅಂತಂದ್ಬಿಟ್ಟು ಟೈಟ್ಲ್ ಚೇಂಜ್ ಮಾಡಿ ಮಾಡಿದ್ರು.
ಹ್ಞೂ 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 ಹ್ಞೂ
ಆ ಪಿಕ್ಚರ್ ಸರಿ ಒಪ್ಕೊಂಡ್ಬಿಟ್ನಲ್ಲ, ಒಪ್ಕೊಂಡ್ಬಿಟ್ಮೇಲೆ ರಾತ್ರಿ ಎಲ್ಲ ನಿದ್ದೆನೇ ಮಾಡಲಿಲ್ಲ ನಾನು.
ಹಾಂ
ಯಾಕೆಂತಂದರೆ ಸುಮಾರು ಜನ ಹೆದರಿಸ್ಬಿಟ್ಟಿದ್ರು, ರಾಜ್ಕುಮಾರ್ ಕಂಪ್ನಿ ಅಂದರೆ ಆ ಥರ ಅಲ್ಲ, ನಿನಗೆ ಇನ್ನೂ ಗೊತ್ತಿಲ್ಲ ಅದೇನು ಎತ್ತ ಅಂತಂದ್ಬಿಟ್ಟು.
ಹಾಂ
ನಾನು ಅದು ಆ್ಯಕ್ಚುಲಿ ರಾಜ್ಕುಮಾರ್ ಕಂಪ್ನಿಗೆ ನಾನು ಯಾತಕ್ಕೆ ಜಾಯ್ನ್ ಆದೆ ಅಂತಂದರೆ, ನಮ್ಮ ಅಕ್ಕ ನಾನು ಪಿ ಆರ್ ಓ ಆದಾಗ ಒಂದು ಇದನ್ನು ಇದು ಮಾಡೋರು, ನೀನೇನೇ ಪಿಕ್ಚರ್ ಮಾಡೋರು ಅಣ್ಣವ್ರ ಕಂಪ್ನಿ ಪಿಕ್ಚರ್ ಅವಳ ಪಕ್ಕ ಅಣ್ಣವ್ರ ಅಭಿಮಾನಿ, ಅಣ್ಣವ್ರ ಪಿಕ್ಚರ್ ಮಾಡು ಆವಾಗ ನೀನು ನಾನು ಒಪ್ಕೊಳ್ತೀನಿ ಅಂತ.
ಹ್ಞೂ ಅಭಿಮಾನಿ,
ಆ ಚಾಲೆಂಜಿಗೆ ನಾನು ಅವರು ಇದನ್ನು ಒಪ್ಕೊಂಡೆ.
ಹಾಂ ಹಾಂ
ಆದರೆ ಮಾತ್ರ ಫಸ್ಟ್ ಡೇ ನನಗೆ ತುಂಬ ಒಳ್ಳೆಯ ರೆಸ್ಪಾನ್ಸೇ ಸಿಕ್ತು.
ಹ್ಞೂ
ಅವರು ಗೋ ಪಾರ್ವತಮ್ಮ ರಾಜ್ಕುಮಾರು ರಾಜ್ಕುಮಾರ್ ಅವರೆಲ್ಲ ಪಾಪ ತುಂಬಾ ಇದು ಮಾಡಿದ್ರು, ಹಾಂ ಬನ್ನಿ ನಿಮ್ಮ ಅಂದರು.
ಹ್ಞೂ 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 ಹ್ಞೂ
ಆಮೇಲೆ ಅವರು ಹೋಗಿ ನಮಸ್ಕಾರ ಮಾಡಿದೆ. ನಮಸ್ಕಾರ ಮಾಡಿದಾಗ ನಿಮ್ಮ ನಿಯತ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಿಮ್ಗೆ ನಮ್ಮ ಕಂಪ್ನಿ ನಿಮ್ಮ ಜೊತೆನೇ ಇರುತ್ತೆ ಅಂಥೇಳಿ ಪಾರ್ವತಮ್ಮ ರಾಜ್ಕುಮಾರ್ ಆ ಕೊನೆ ಉಸಿರೋರ್ಗು ಅವ್ರು ಇದನ್ನು ಉಳಿಸ್ಕೊಂಡ್ರು.
ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಆಮೇಲೆ Puneet ಅವರು ಹಾಗೆ ಇದಾಯಿತು.
ಹ್ಞೂ
ಅಷ್ಟು ನಿಜವಾಗ್ಲೂ ಹೇಳಬೇಕು ಅಂತಂದರೆ ಯಾವುದೇ ಒಂದು ಪಿಕ್ಚರ್ ಮಾಡಲಿ, ಯಾವುದೇ ಒಂದು ಇದಾಗಲಿ, ಯಾರೇ ಬೇರೆ ಪ್ರೊಡ್ಯೂಸರ್ನ ಇವ್ರು ಪಿಕ್ಚರ್ ಮಾಡಿದ್ರು ಪಿ ಆರ್ ಒ ಹರೀಶೇ ಬೇಕು ಅಂತಂದ್ಬಿಟ್ಟು.
ಹ್ಞೂ ಹಾಂ ಹಾಂ
ಆ ಒಂದು ಇದರಲ್ಲಿ ನನಗೆ ಒಂದು ಅನುಭವ ಅಂದರೆ ಕೆಟ್ಟ ಅನುಭವ ಅಂತಂದರೆ, ಒಂದು ಸತಿ ಹೈದರಾಬಾದಲ್ಲಿ ಲವಕುಶ ಪಿಕ್ಚರ್ದು ಡಾಕ್ಟರ್ ರಾಜ್ಕುಮಾರ್ ಜಯಪ್ರದ ಮಾಡಿದ್ದ ಒಂದು ಪಿಕ್ಚರು ಹೈದರಾಬಾದ್ ಪದ್ಮಾಲಯ ಸ್ಟುಡಿಯೋದಲ್ಲಿ ಮಯೂರ ಸೆಟ್ ಹಾಕಿರು.
ಹ್ಞೂ ಹೌದು.
ಮಯೂರ ಅಂದರೆ ನವಿಲ್, ನವಿಲಿನ ಸೆಟ್.
ಹ್ಞೂ ಹ್ಞೂ ಹಾಂ ಹಾಂ
ಅಲ್ಲಿ ಒಂದು ಹಾಡು ಮಾಡಿದ್ರು ಮುಹೂರ್ತ. ಸರಿ ಎಲ್ಲರನ್ನು ಕರ್ಕೊಂಡು ಬಂದ್ಬಿಡಪ್ಪ ಪ್ರೆಸ್ನವರನ್ನ ಅಂತಂದ್ಬಿಟ್ಟು ಅಲ್ಲಿ ಕೃಷ್ಣನ ಪ್ರೊಡಕ್ಷನ್ ಮ್ಯಾನೇಜರು ಇದು ಮಾಡಿದ್ರು.
ಹ್ಞೂ
ಆ ಪದ್ಮಾಲಯ Studio ಸರಿ ಚಾಲುಕ್ಯ ಹೋಟೆಲಿಂದ ಪಿಕಪ್ ಅಂತ ಹಾಕ್ತೆ.
ಹ್ಞೂ
ಎಲ್ಲರೂ ಬರ್ತೀನಿ ಬರ್ತೀನಿ ಅಂತ ಹೇಳಿದವರು ಕೊನೆಗೆ ಈ ನರಸಿಂಹ ಅಂತ ಆಗ ಕನ್ನಡ ಚಲನಚಿತ್ರ ಪತ್ರಕರ್ತರ ಪರಿಷತ್ಗೆ ಅಧ್ಯಕ್ಷರಾಗಿದ್ದರು, ಚಿತ್ರತಾರ ಮ್ಯಾಗ್ಝೈನ್ ಎಡಿಟರ್ ಅವರು.
ಹ್ಞೂ ಹ್ಞೂ ಎಡಿಟ್ರು. ಹ್ಞೂ
ಸರಿ ಅವ್ರೇನು ಮಾಡಿಬಿಟ್ರು, ಈ ಯಾರೋ ಫಿಟ್ಟಿಂಗ್ ಇಟ್ಟರು ಅಂತಂದ್ಬಿಟ್ಟು ನಾವೆಲ್ಲ ಯಾರು ಬರೋದು, ನಾನು ಹೋಗ್ತಾ ಇಲ್ಲ ಅಂತಂದ್ಬಿಟ್ಟು ಅಂದರು.
ಹ್ಞೂ
ಮಿಕ್ಕಿದವರು ಹಾಗೆ ಡ್ರಾಪ್ ಮಾಡಿಬಿಟ್ರು, ನಾವು ಬರಲ್ಲಪ್ಪ ನಾವು ಬರಲ್ಲ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಇಡೀ ಬಸ್ಗೆ ನನಗೆ ಬಂದಿದ್ದ ಪತ್ರಕರ್ತರು ಅಂದರೆ ಇಬ್ಬರೇನೆ, ಒಂದು ಬಾಲಕೃಷ್ಣ ಕಾಕತ್ಕರು, ಇನ್ನೊಬ್ಬರು ರವಿರಾಜ್ ಅಜರಿ ಅಂತಂದ್ಬಿಟ್ಟು.
ಹ್ಞೂ
ನನಗೆ ಭಯ ಪಟ್ಕೊಂಡು ಹಾಗೆ ಹೋದೆ.
ಹಾಂ
ಆಮೇಲೆ ಅಕ್ಕ ಅವ್ರು ಭುಜ ತಟ್ಟು ಹೇಳಿದ್ರು, ಹೆದರ್ಕೋಬೇಡ, ನಿನ್ನ ಮನೆಗೆ ಹುಡುಕ್ಕೊಂಡು ಬಂದು ಮುಹೂರ್ತದ ಫೋಟೋಸ್ ತೊಗೊಂಡು ಹೋಗ್ತಾರೆ, ನಾನಿದ್ದೀನಿ ಬಿಡು, ನೀನೇನು ಹೆದರ್ಕೋಬೇಡ ಅಂತಂದರು.
ಹ್ಞೂ ಹಾಂ
ಅವ್ರು ಕೊಟ್ಟಿದ್ದ ಧೈರ್ಯನೇ. ಯಾಕೆಂದರೆ ನನಗೆ ಓ ಈ ಪಿಕ್ಚರಿಗೆ ನನಗೆ ಲಾಸ್ಟ್ ಆಗೋಯ್ತು ಅಂತ ಕಾಣುತ್ತೆ ರಾಜ್ಕುಮಾರ್ ಅಣ್ಣವ್ರ ಕಂಪ್ನಿ ಅಂತಂದ್ಬಿಟ್ಟು ನಾನು ಅಂದ್ಕೊಂಡ್ಬಿಟ್ಟಿದ್ದೆ.
ಹ್ಞೂ
ಬಟ್ ಅವ್ರು ಕೊಟ್ಟಿದ್ದ ಧೈರ್ಯ, ಆ ಒಂದು ಇನ್ಸ್ಪಿರೇಷನ್ನೇ ನನ್ನನ್ನು ಕಾಪಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲದೆ ಹೋಗಿದ್ದೀರ ನನಗೆ ಖಂಡಿತ ಅಣ್ಣವರ ಕಂಪ್ನಿ ಮಿರಾಕಲ್ ಅನ್ನೋ ಥರನೇ ಆಗಿತ್ತು.
ಯಾಕೆ ಪತ್ರಕರ್ತರು ಬರಲಿಲ್ಲ ಅದಕ್ಕೆ?
ಅದಕ್ಕೆ ಮುಖ್ಯ ಕಾರಣ ಅದು ಆಫ್ the record ಹೇಳ್ತೀನಿ.
ಆಯಿತು ಆಯಿತು, ಹೇಳಿ ಬಿಡಿ, ಅದು ಆ ವಿಷಯ ಬಿಡಿ.
ಹ್ಞೂ
ಆಮೇಲೆ ಏನಾಯಿತು?
ಆಮೇಲೆ ಅಲ್ಲಿಂದ ಕಂಟಿನ್ಯೂ ಬೇರೆ ಪಿಕ್ಚರ್ಗಳೆಲ್ಲ
ಅಲ್ಲ, ಇದರ ಅನುಭವ ಇದು ನೀವು ಇಬ್ಬರನ್ನ ಪ
ಹ್ಞೂ ಹೋಗಿ ಬಂದು ಹೋಗಿ ಬಂದ್ವಿ. ಹೋಗಿ ಬಂದು ಮುಹೂರ್ತದ ಫೋಟೋಸು ಮಧ್ಯಾಹ್ನದೊಳಗೆ ಕೊಡ್ತಾರೆ ಅಂತಂದ್ರೆ ಮುಹೂರ್ತದ ಫೋಟೋಸು ಮಧ್ಯಾಹ್ನ ನನಗೆ ಹೈದ್ರಾಬಾದಲ್ಲೇ ಕೊಟ್ಟು ಕಳಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಸರಿ, ಇಪ್ಪತ್ತು ಸೆಟ್ ಫೋಟೋನು ಇದು ತೊಗೊಂಡು ಬಂದೆ. ಆಮೇಲೆ ಬ ಹೈದ್ರಾಬಾದಿಂದ ನಾನು ಬಂದಿದ್ದೀನಿ ಅಂತ ಗೊತ್ತಾದ ತಕ್ಷಣ ಮಾರನೇ ಪ್ರಜಾವಾಣಿನಲ್ಲಿ ಫ್ರಂಟ್ ಪೇಜಲ್ಲಿ ಕಲರಲ್ಲಿ ಫೋಟೋ ಹಾಕಿದರು.
ಹ್ಞೂ ಹ್ಞೂ
ಅದನ್ನು ನೋಡಿ ಎಲ್ಲ ಪತ್ರಕರ್ತರು, ಜೆ ಎಂ ಪ್ರಹ್ಲಾದ್ ಆಗ್ಬೋದು, ಇನ್ನೊಬ್ರು ಮತ್ತೊಬ್ಬರೆಲ್ಲ ಆವಾಗ ಮ್ಯಾಗ್ಝಿನ್ ನಡೆಸ್ತಾ ಇದ್ದರು.
ಹೌದು
ಏ ಹರೀಶ್ ಫೋಟೋ ಕಳಿಸ್ರಿ, ಫೋಟೋ ಕಳಿಸ್ರಿ. ಆವಾಗ ನನ್ನ ಹತ್ರ ಮೊ ಮೊಬೈಲ್ ಫೋನ್ ಇರಲಿಲ್ಲ ಆವಾಗ, ಲ್ಯಾಂಡ್ ನಂಬರ್ ಕೂಡ ಇರಲಿಲ್ಲ.
ಹೌದೌದು.
ಪಿ ಪಿ ನಂಬರ್ಗೆ ಫೋನ್ ಮಾಡೋದು, ಏ ಅದು ಯಾರು ದಿನ ಬೆಳಗಾರ ಫೋನ್ ಮಾಡ್ತಾರೆ ನಿಮಗೆ ಅಂತಂದ್ಬಿಟ್ಟು ಅವ್ರುಗಳೆಲ್ಲ ಇದು ಮನೆ ಹತ್ರನೇ ಬಂದುಬಿಟ್ರು. ಆ ಪಾರ್ವತಮ್ಮ Rajkumar ಅವ್ರು ಏನು ಹೇಳಿದ್ರು ಆ ನೂರಕ್ಕೆ ನೂರು ಸತ್ಯ ಆಗೋಯ್ತು.
ಹಾಂ ಹಾಂ, ಅದೇ ಸತ್ಯ ಆಯಿತು.
ಹ್ಞೂ ಮನೆ ಹತ್ರನೇ ಬಂದ್ವು ಎಲ್ಲ ಫೋಟೋಗಳು ಇಸ್ಕೊಂಡು ಬೆಳಗ್ಗೆ ಬೆಳಗ್ಗೆ, ಇನ್ನು ಹಾಸಿಗೆ ಅಂತ ಕೂಡ ಇದ್ದಿಲ್ಲ.
ಹಾಂ ಹಾಂ
ಆರೂವರೆ ಏಳು ಗಂಟೆ ಎಲ್ಲರೂ ತಪ್ಪಿಸ್ಕೊಂಡು ಬಿಡ್ತಾನೆ ಇವನು ಅಂತಂದ್ಬಿಟ್ಟು ಮನೆ ಹತ್ರ ಬಂದು ಫೋಟೋ ಕಲೆಕ್ಟ್ ಮಾಡಿಕೊಂಡು ಅಷ್ಟೇ ನ್ಯೂಸ್ ಎಲ್ಲದರಲ್ಲೂ ಕವರೇಜ್ ಆಯಿತು.
ಹ್ಞೂ ಹ್ಞೂ.
ತುಂಬ
ಆದರೆ ದುರದೃಷ್ಟವಶಾತ್ ಸಿನಿಮಾ ಮುಂದುವರಿಲಿಲ್ಲ.
ಮುಂದುವರಿಲಿಲ್ಲ ಅದು.
ಹ್ಞೂ
ಹದಿನೈದು ದಿವಸ ಶೂಟಿಂಗ್ ಮಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ನಿರ್ಮಾಪಕರು ಇವರ ಒಂದು ಇದರಲ್ಲಿ ಪಿಕ್ಚರ್ ನಿಂತೋಯ್ತು.
ಹ್ಞೂ ಹ್ಞೂ ಹ್ಞೂ
ಅದೊಂದು ನಿಜವಾಗ್ಲೂ ಆ ಪಿಕ್ಚರ್ ಒಂದು ರೆಕಾರ್ಡ್ ಆಗಿರೋದು ಬಂದಿದ್ದಿದ್ರೆ ಏನಂತಂದರೆ ಅದು ಇವರಿಬ್ಬರು ಡಿಸ್ಪ್ಯೂಟಿಂದ ಅದು ಪಿಕ್ಚರ್ ಇದಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೂ ಪಾಪ ಕೃಷ್ಣ ಸುಮಾರು ಕಾದರು, ಯಾರೂ ಸೋಲೋ ಮಟ್ಟಕ್ಕೆ ಕಾಣಲಿಲ್ಲ.
ಹ್ಞೂ ಹಾಂ.
ಸರಿ, ಅದು ಹಾಗೆ ಅಷ್ಟೆ.